ನಿನ್ನೆ ನೀವೆಲ್ಲರೂ ಕಡ್ಲಿಕಾಳದ ಹಾಲು ಹೆಂಗೆ ಮಾಡೋದಂತ ನೋಡಿದ್ರಿ. ನಾನು ನಿಮಗೆ ಹೇಳಿನಿ, ಅಲ್ಲಿ ಅದ್ರದ್ದು ಹಾಲೆಲ್ಲ ತೆಗೆದ್ಮೇಲೆ ಅದು ಒಂದು ಸಬ್ಸ್ಟೆನ್ಸ್ ಉಳ್ದಿರ್ತೈತಿ. ಅದ್ರದ್ದು ಒಂದು ವಡೆ ಮಾಡೋದು ಹೆಂಗೆ ಅಥವಾ ಅದ್ರದ್ದು ಒಂದು ಟಿಕ್ಕಿ ಮಾಡೋದು ಹೆಂಗೆ ಅಂತ ಹೇಳ್ತೇನೆ ಅಂತ ಹೇಳಿ ಅದ್ರದ್ದು ರೆಸಿಪಿ ನಾನು ನಿಮಗೆ ಇವತ್ತು ತೋರ್ಸಾಕತ್ತೇನಿ. ಭಾರಿ ಬೆಸ್ಟ್ ಇರ್ತೈತಿ, ಹೆಲ್ತಿಗೂ ಭಾರಿ ಬೆನಿಫಿಟ್ಸ. ಯಾಕಂದ್ರೆ ನಿನ್ನೆ ಕಡ್ಲಿ ಕಾಳ್ದಾಗ ಏನೇನೆಲ್ಲ ಬೆನಿಫಿಟ್ಸ್ ಅದಾವತ್ತು ಹೇಳಿನಿ. ಅದಕ್ಕೆ ಇವತ್ತು ಇನ್ನೊಂದು ಆಹಾರವನ್ನು ಸೇರಿಸ್ಕೊಂಡು ಒಂದು ಇಂಗ್ರೀಡಿಯೆಂಟ್ ಸೇರ್ಸತ್ತೇನಿ. ಅದರಿಂದ ಅದ್ರದ್ದು ಏನೈತಲ್ಲ ಬೆನಿಫಿಟ್ಸ್ ಇನ್ನೂ ಡಬಲ್ ಆಗ್ತೈತಿ. ಸೊ ಇದನ್ನು ಹೆಂಗೆ ಮಾಡೋದು, ಯಾವ ರೀತಿ ಇರ್ತೈತಿ ಇದು ಅನ್ನೋದು ಪ್ರತಿಯೊಂದು ನಾನು ನಿಮಗೆ ಡೀಟೇಲಾಗಿ ಹೇಳ್ತೀನಿ. ಮತ್ತು ಇದ್ರಾಗ 1% ಎಣ್ಣೆನೂ ಬಳಸಿಲ್ಲ, ಹೀಗಾಗಿ ಇದ್ರದ್ದು ನ್ಯೂಟ್ರಿಷನ್ ಕ್ವಾಂಟಿಟಿ ಇನ್ನೂ ಜಾಸ್ತಿ ಇರ್ತೈತಿ. ಡಯಾಬಿಟಿಕ್ ಇರಲಿ, ವೇಟ್ ಲಾಸ್ ಮಾಡೋರು ಇರಲಿ, ಅಥವಾ ಹಂಗೆ ನನ್ನಂಗೆ ಫುಡ್ಡಿ ಇದ್ದ ಭಾಳ tasty tasty tangy tangy food ತಿನ್ಬೇಕನ್ನೋರ್ಗೂ ಇದೊಂದು ಬೆಸ್ಟ್ ರೆಸಿಪಿ. ಹಂಗಂತಂದ್ರೆ ಇದು ಯಾವ್ದು, ಇದ್ರನ್ನ ಹೆಂಗೆ ಮಾಡೋದು, ಇದ್ರಾಗ ಯಾವ್ದು ಒಂದು ಸ್ಪೆಷಲ್ ಇಂಗ್ರೀಡಿಯೆಂಟ್ ಸೇರ್ಸೇನಿ ಅನ್ನೋದನ್ನು ನೋಡೋನು. ಹಂಗಾರ ನಿಮಗೆ ಎಲ್ಲರಿಗೂ ನನ್ನ ಚಾನಲ ಝೀರೋ ಆಯಿಲ್ ಕುಕ್ಕಿಂಗಿಗೆ ಸ್ವಾಗತ. ನಾನು ನೀವು ಮಾಡೋ ಎಲ್ಲ ಅಡುಗೆನೂ ದಿನಾ ಮಾಡೋ ಅಡುಗೆನ ಎಣ್ಣೆ ಇಲ್ಲದೆ ಹೆಂಗೆ ಮಾಡೋದಂತ ತೋರಿಸ್ತನು. ಅದ್ರ ಜೊತೆಗೆ ನಿಮಗೆ ಬೆನಿಫಿಟ್ಸು ಹೇಳ್ಕೊಡ್ತನು, ವೇಟ್ ಲಾಸ್ ಮಾಡೋದು ಹೆಂಗೆ, ಶುಗರ್ ಕಡಿಮೆ ಮಾಡೋದು ಹೆಂಗೆ, ಥೈರಾಯ್ಡ್ ಕಡಿಮೆ ಹೆಂಗೆ ಮಾಡ್ಕೋಬೇಕು ಅನ್ನೋದನ್ನು ಹೇಳ್ತನು. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ಕಡಿ ತನಕ ನೋಡ್ರಿ. ಯಾಕಂದ್ರೆ ನಾ ಎಂಡಿಗೆನ ಆ ಥರದ ಎಲ್ಲ ಬೆನಿಫಿಟ್ಸನ್ನು ಹೇಳ್ತನು, ಅದಕ್ಕಾಗಿ ಹೇಳಕತ್ತೇನಿ. ಸೊ ಮೊದ್ಲಿಗೆ ನಾನು ನಿನ್ನೆ ತೋರ್ಸಿನ್ಲ, ಹಿಂಗೆ ಕಾಳೆಲ್ಲ ನೆನೆ ಇಟ್ಕೊಂಡು ಆ ಥರದ ಹಾಲು ತೆಗೆದ್ನಿ ಮತ್ತು ಆ ಥರದ ಒಂದು ಸಬ್ಸ್ಟೆನ್ಸ್ ಬಂತು ಅಂತ ಹೇಳಿ ನಿಮಗೆ ತೋರಿಸಿದ್ನಲ್ಲ, ಅದನ್ನ ಏನು ಮಾಡತ್ತೇನಿ, ಇಲ್ಲೇ ಒಂದು ಬೌಲ್ನಾಗ ಹಾಕ್ಕೊಳತ್ತೇನಿ. ಸೊ ಅದಿಷ್ಟ ಆಗೈತಿ. ಅದಕ್ಕೆ ಏನು ಮಾಡ್ತೇನೆ, ಒಂದು 5 ಟೀ ಸ್ಪೂನಷ್ಟು ನಾ ಇಲ್ಲಿ ಏನು ಮಾಡತ್ತೇನಿ, ಜೋಳದ ಹಿಟ್ಟು ತೊಗೊಳತ್ತೇನಿ. ನೀವು ಬೇಕಾದ್ರೆ ಕಡ್ಲೆ ಹಿಟ್ಟು ತೊಗೋಬೋದು, ಗೋಧಿ ಹಿಟ್ಟು ತೊಗೋಬೋದು, ಇಲ್ಲ ಯಾವುದಾದ್ರೂ ತೊಗೋಬೋದು. ಅದಕ್ಕೆ ನಾ ಇಲ್ಲಿ ಏನು ಮಾಡತ್ತೇನಿ, ಸೋರೆಕಾಯಿ ತುರಿದಿಟ್ಕೊಂಡಿರುವಂಥ ಸೋರೆಕಾಯಿ ಅಥವಾ bottle gourd ಅಂತವಲ್ಲ, ಅದನ್ನು ನಾ ಇಲ್ಲಿ ಆ್ಯಡ್ ಮಾಡ್ಕೊಳತ್ತೇನಿ. ಸೊ ಚಂದಾಗಿ ಅದನ್ನ ಆ್ಯಡ್ ಮಾಡ್ಕೊಂಡು ಚಂದಂಗೆ ಅದನ್ನ ಏನು ಮಾಡ್ತನು ಕಲಸ್ಕೊತ್ನು. ಅದಕ್ಕೆ ಸ್ವಲ್ಪ ಈರುಳ್ಳಿ ಹಾಕ್ಕೊಳತ್ತೇನಿ. ಈರುಳ್ಳಿ ತಿನ್ನಲಿಲ್ಲ ಅಂದ್ರೆ ಸ್ಕಿಪ್ ಮಾಡಿರಿ, ಅದ್ರದ್ದೇನಿಲ್ಲ ಅವಶ್ಯಕತೆ ಇಲ್ಲ, ನಾ ಸುಮ್ಮ ಹಾಕೇನಿ. ಮತ್ತು ಇದಕ್ಕೆ ಏನು ಮಾಡತ್ತೇನಿ, ಅಚ್ಚ ಖಾರದ ಪುಡಿ, ಧನಿಯಾ ಪುಡಿ, ಜೀರಿಗೆ ಪುಡಿ, ಉಪ್ಪು ಇವನ್ನೆಲ್ಲ ಹಾಕ್ಕೊಂಡು ಇದಕ್ಕೆ ಉಪ್ಪು ಹಾಕ್ಕೊಂಡು ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳತ್ತೇನಿ. ಸ್ವಲ್ಪ ಸಬ್ಬಸ್ಗಿ ಸೊಪ್ಪನ್ನು ಹಾಕ್ಕೊಳತ್ತೇನಿ, ಯಾಕಂದ್ರೆ ಸಬ್ಬಸ್ಗಿ ಸೊಪ್ಪು ಅದು ಭಾಳ ಇಂಪಾರ್ಟೆಂಟ. ಮತ್ತು ಇಲ್ಲಿ ಶುಂಠಿ ಹಾಕ್ಕೊಳತ್ತೇನಿ, ಬೆಳ್ಳುಳ್ಳಿ ಹಾಕ್ಕೊಂಡಿಲ್ಲ. ನೀವು ಈರುಳ್ಳಿ ಸ್ಕಿಪ್ ಮಾಡ್ಕೊಂಡ್ಬಿಟ್ರೆ ಇದು ನೋ ಗಾರ್ಲಿಕ್ ನೋ ಆನಿಯನ್ ರೆಸಿಪಿನೂ ಆಗಿಬಿಡ್ತೈತಿ. ಇದನ್ನು ಚಂದಂಗಿ ಕಲಸ್ಕೊಂಡು ಏನು ಮಾಡತ್ತೇನಿ, ಒಂದೆರಡು ನಿಮಿಷ ಬಿಟ್ಟು ಚಂದಂಗಿ ನೀರೊಳಗೆ ಕೈನ ನೆನೆಸ್ಕೊಳತ್ತೇನೆ. ನೋಡಿ ನೀವು ನೋಡ್ಬೋದು, ನೆನೆಸ್ಕೊಂಡು ಹಿಂಗೆ ಉಂಡೆ ಮಾಡ್ಕೊಳತ್ತೇನೆ. ನಿಮಗೆ ಯಾವ ಸೈಜಿಗೆ ಬೇಕು, ಎಷ್ಟು ತಳ್ಳಗೆ ದಪ್ಪ ಬೇಕು ಹಂಗೂ ಮಾಡ್ಬೋದು, ಇಲ್ಲ ಉಂಡಿನೂ ಮಾಡ್ಕೋಬೋದು, ಇಲ್ಲ ಹಿಂಗೆ ಸೇಮ್ ವಡಿಗತ್ತೆನೂ ಮಾಡ್ಕೋಬೋದು. ಎರಡೂ ಥರನೂ ನಡಿತೈತಿ. ಹಿಂಗೆ ಮಾಡ್ಕೊಂಡು ಎಲ್ಲನೂ ಒಂದು ತಟ್ಟಿ ಒಳಗೆ ಇದನ್ನು ಇಟ್ಕೋತೇನೆ. ಇದೆಲ್ಲ ರೆಡಿ ಆಗೋ ಮಟ್ಟ ನಿಮ್ಗೆ ಇದ್ರದ ಬೆನಿಫಿಟ್ಸ್ ಹೇಳ್ತೇನೆ. ಸ್ಪೆಷಲಿ ನಾನು ನಿನ್ನೆ ಕಡ್ಲಿ ಕಾಳದ್ದು ಹೇಳಿನಿಲ್ಲ, ಅದಕ್ಕೆ ಇವತ್ತೇನು ಮಾಡ್ತೇನೆ, ಸೋರೆಕಾಯ್ದು ಹೇಳ್ತೇನೆ. ಇದು ಏನಪ್ಪ ಅಂತಂದ್ರೆ ಭಾಳ ಏನಂದ್ರೆ ದೇಹಕ್ಕೆ ಶೀತನ ನೀಡ್ತೈತಿ. ಯಾರಿಗೆಲ್ಲ ಪಿತ್ತ ವಾತ ಇರ್ತೈತಿ ಅವ್ರು ಇದನ್ನು ತಿನ್ನೋದು ಭಾರಿ ಇಂಪಾರ್ಟೆಂಟ. ಬಟ್ ಏನಂದ್ರೆ ಮೀಡಿಯಮ್ ಕ್ವಾಂಟಿಟಿ ಒಳಗೆ ತಿನ್ಬೇಕು, ಹುಯ್ಯತ್ತು ತಿನ್ನಂಗಿಲ್ಲ. ಮತ್ತು ಯಾರಿಗೆಲ್ಲ ಹಾರ್ಟ್ ಪ್ರಾಬ್ಲಮ್ ಐತಿ ಬೆಟ್ರ್ ಇದನ್ನು ನೀವು ಸ್ಕಿಪ್ ಮಾಡಿಬಿಡ್ರಿ, ನಿಮಗೆ ಸೋರೆಕಾಯಿ ಇಂಪಾರ್ಟೆಂಟ ಅಲ್ಲ. ಮತ್ತು ಆಯುರ್ವೇದಿಕ್ದಾಗ ಇದನ್ನು ಬಾಡಿ ಕ್ಲೆನ್ಸಿಂಗ್ ಆಗಿ ಯೂಸ್ ಮಾಡ್ತಾರೆ, ಅಂದ್ರೆ ಡಿಟಾಕ್ಸಿಫಿಕೇಷನ್ ಒಳಗೆ ಯೂಸ್ ಮಾಡ್ತಾರೆ. ಹಿಂಗಾಗಿ ಇದು ಭಾಳ ಇಂಪಾರ್ಟೆಂಟ್. ಮತ್ತು ಬಾಯಿ ಒಳಗೆ ಹುಣ್ಣಾಗೈತಿ ಅಂತಂದ್ರೆ ಒಂದು 5 ml ಅಷ್ಟು ಈ ಜ್ಯೂಸನ್ನು ಖಾಲಿ ಹೊಟ್ಟೆಲಿಂದ ಕುಡಿಯೋದ್ರಿಂದ ಲಿವರ್ನು ಕ್ಲೆನ್ಸಿಂಗ್ ಆಗಿಬಿಡ್ತೈತಿ. ಮತ್ತು ಬಾಯಾಗೆಲ್ಲ ಏನು ನೋವಾಗ್ಯಲ್ಲ ಅದು ಹೋಗಿ ಬಿಡ್ತೈತಿ. ಅದ್ರ ಜೊತೆ ಹುಳ ಕಚ್ಚಿದ್ದ ಅಥವಾ ಗಾಯ ಅಥವಾ ಚರ್ಮಕ್ಕೆ ಸಂಬಂಧಪಟ್ಟಂಥ ಏನಾದರೂ ಪ್ರಾಬ್ಲಮ್ ಇದ್ವು ಅಂದರೆ ಈ ಸೋರೆಕಾಯಿ ಪೇಸ್ಟ್ ಮಾಡ್ಕೊಂಡು ಅಥವಾ ಸೋರೆಕಾಯಿ ಬಳ್ಳಿ ಇರ್ತೈತಲ್ಲ ಅದ್ರದ್ದು ಎಲಿನ ಪೇಸ್ಟ್ ಮಾಡ್ಕೊಂಡು ಹಚ್ಕೊಂಡ್ರೆ ನಿಮ್ಗೆ ಅದೆಲ್ಲ ಪ್ರಾಬ್ಲಮ್ ಸಾಲ್ವ್ ಆಗ್ತಾವೆ. ಮೇನ್ ಇದೇನಂದ್ರೆ ಬ್ಲಡ್ ಪ್ಯೂರಿಫಿಕೇಷನ್ ಹೇಳಿಲ್ಲ, ಡಿಟಾಕ್ಸಿಫಿಕೇಷನ್ಗೆ ಇದನ್ನು ಭಾಳ ಯೂಸ್ ಮಾಡ್ತಾರೆ. ಇದು ಆಯುರ್ವೇದಿಕ್ದಾಗ ಒಂದು ಬೆಸ್ಟ್ ರೆಮಿಡಿಯಾಗಿ ಇದನ್ನು ಯೂಸ್ ಮಾಡ್ತಾರೆ. ಅಷ್ಟೇ ಅಲ್ದೇ ಇದ್ರಾಗ ಡಿಫ್ರೆಂಟ್ ಡಿಫ್ರೆಂಟ್ ಅಡ್ಗಿನೂ ನೀವು ಮಾಡ್ಕೋಬೋದು. ನೀರಿನ ಅಂಶ ಜಾಸ್ತಿ ಇರ್ತೈತಿ. ಮತ್ತು ಯಾರಿಗೆಲ್ಲ ಹೀಟ್ ಬಾಡಿ ಐತಿ ಅವರಿಗೆ ಭಾರಿ ಭಾರಿ ಇಂಪಾರ್ಟೆಂಟ. ಮತ್ತು ಇದು ಕಡಿಮೆ ಕ್ಯಾಲ್ರಿ ಇರ್ತೈತಿ. ಯಾರೆಲ್ಲ ವೇಟ್ ಲಾಸ್ ಮಾಡ್ಕೋಬೇಕನ್ನತ್ತೀರಿ ದಯವಿಟ್ಟು ಇದನ್ನು ನಿಮ್ಮ ಡಯಟ್ ಒಳಗೆ ಸೇರಿಸ್ಕೊರಿ. ಅಷ್ಟ ಅಂತೀರನಿಲ್ಲ, ಇದ್ರಾಗ ವಿಟಮಿನ್ ಎ, ಕ್ಯಾಲ್ಶಿಯಮ್ ಇದು ನಮ್ಮ ಸ್ಕಿನ್ನಿಗೆ ಭಾಳ ಇಂಪಾರ್ಟೆಂಟ್. ಅಷ್ಟೇ ಅಲ್ದೇ ಇದ್ರೊಳಗೆ ಸತು ಜಾಸ್ತಿ ಇರೋದ್ರಿಂದ ನಮ್ಮ ದೇಹದ ಕೇಶರಾಶಿಗೂ ಇದು ಭಾಳ ಇಂಪಾರ್ಟೆಂಟ್ ಆಗಿರ್ತೈತಿ. ಇಷ್ಟೆಲ್ಲ ಬಿಟ್ಟು ಯಾರಿಗೆಲ್ಲ ಕಿಡ್ನಿ ಪ್ರಾಬ್ಲಮ್ ಐತಿ ಹೇಳೇ ಹೇಳ್ತಾರೆ, ಯೂರಿನರಿ ಇನ್ಫೆಕ್ಷನ್ ಇರಲಿ, ಕಿಡ್ನಿ ಪ್ರಾಬ್ಲಮ್ ಇರಲಿ, ಕಿಡ್ನಿ ರಿಲೇಟೆಡ್ ಏನೇ ಸಮಸ್ಯೆ ಇದ್ರೂ ಡೈಲಿ ನೀವು ಈ ಸೋರೆಕಾಯಿ ತಗೋರಿ, ಇದೆಲ್ಲ ಇನ್ಫೆಕ್ಷನ್ಸನ್ನು ಕಡಿಮೆ ಮಾಡ್ತೈತಿ. ಸೊ ಹಿಂಗೆ 108 ಬೆನಿಫಿಟ್ಸ್ ಇರೋ ಈ ಸೋರೆಕಾಯಿ ನಮ್ಮ ದೇಹಕ್ಕೆ ಭಾರಿ ಭಾರಿ ಇಂಪಾರ್ಟೆಂಟ್ ಐತಿ. ಇದನ್ನೂ ರೆಸಿಪಿ ನೀವು ಒಂದ್ಸತಿ ಟ್ರೈ ಮಾಡಿರಿ ಮತ್ತು ಹೆಂಗಿತ್ತು ಅನ್ನೋದು ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ಹಿಂಗೆ ಮನ್ಯಾಗನ ಒಳ್ಳೊಳ್ಳೆ ಆಹಾರಗಳನ್ನು ನಾವು ಮಾಡ್ಕೊಂಡು ತಿಂದಾಗ ನಮ್ಮ ಆರೋಗ್ಯನೂ ಸುಧಾರಿಸ್ತೈತಿ ಮತ್ತು ನಾವು ಆರೋಗ್ಯವಂತರಾಗಿರೋದು ಅಷ್ಟೇ ಅಲ್ದನ ನಮ್ಮ ಕ್ರೇವಿಂಗ್ಸನ್ನು ಕಂಟ್ರೋಲ್ ಮಾಡ್ಕೋತೀವಿ. ಹೊರಗೆ ತಿನ್ಬೇಕಂತ ಅನ್ಸಂಗಿಲ್ಲ. ಜಸ್ಟ್ ನಾವು ಮಾಡೋ ಆಹಾರ ಅಷ್ಟೇ ವೆರೈಟಿಯಾಗಿರ್ಬೇಕು, ಅದಷ್ಟೇ ನಮ್ಮ ಬಾಯಿ ಕೇಳ್ತೈತಿ. ಹಿಂಗೆ ತಿಂದು ನೀವು ವೇಟ್ ಲಾಸು ಮಾಡ್ಕೋಬೋದು, ಡಯಾಬಿಟಿಕ್ನು ಕಂಟ್ರೋಲ್ ಮಾಡ್ಕೋಬೋದು, ಥೈರಾಯ್ಡ್ಗೂ ಇದೊಂದು ಬೆಸ್ಟ್ ರೆಮಿಡಿ. ಸೊ ಹಿಂಗೆ ನಾ ಪ್ರತಿಯೊಂದೂ ನನ್ನ ಲೈಫ್ನಾಗ ಏನೇನು ಚೇಂಜಸ್ ಮಾಡ್ಕೊಂಡು ಡಯಾಬಿಟಿಕ್ನ ಕಂಟ್ರೋಲ್ ಮಾಡ್ಕೊಂಡು ನಾನು ರೆಸಿಪಿಗಳನ್ನ ನಾನು ನಿಮ್ಮ ಮುಂದೆ ತೊಗೊಂಡು ಬರ್ತೇನೆ. ನಾ ಎಲ್ಲ ರೆಸಿಪಿನೂ ವಾರಕ್ಕೆ ಒಂದೇ ಸತಿ ತಿಂತೇನೆ. ಹಿಂಗೆ ನಾನು ಎಷ್ಟು ರೆಸಿಪೀಸ್ ಅದಾವು ನೀವೆಲ್ಲ ನೋಡ್ಕೊರಿ, ನೀವು ಇದನ್ನು ಫಾಲೋ ಮಾಡಿರಿ. ಮತ್ತು ಈ ಥರದ್ದು ಎಲ್ಲ ಬೆನಿಫಿಟ್ಸ ಏನೇನೈತಲ್ಲ ನಾ ಅದನ್ನು ನಂದು ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಹಾಕೇನಿ, ದಯವಿಟ್ಟು ಚೆಕ್ ಮಾಡ್ಕೊರಿ. ಮತ್ತು ಯಾರೆಲ್ಲ ನಿಮ್ಮ ಫ್ರೆಂಡ್ಸ್ ಆಗಲಿ ಯಾರಾಗಲಿ ಈ ರೆಸಿಪಿಗಳು ಅಥವಾ ಡಯಾಬಿಟಿಕ್ ರಿಲೇಟೆಡ್ ಥಿಂಗ್ಸ್ ಬೇಕಾಗ್ಯವು ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿರಿ. ಮತ್ತು ನನಗೆ ಸಪೋರ್ಟ್ ಮಾಡೋದು ಮರ್ಯಾಕೆ ಹೋಗಬೇಡ್ರಿ. ನಾನು ನಿಮ್ಮ ಮನೆ ಮಗಳು ಅನ್ನೋದನ್ನು ಮರ್ಯಾಕೆ ಹೋಗಬೇಡ್ರಿ.